ತುಂಬ ಇಷ್ಟಪಟ್ಟು ನನ್ನ ಕಿಚನ್ಗೆ ಒಂದು ಹೊಸ ಪ್ರಾಡಕ್ಟನ್ನು ಬುಕ್ ಮಾಡ್ಕೊಂಡಿದ್ದೆ, ಅದು ಕೂಡ ಇವತ್ತೇ ನಮ್ಮ ಮನೆಗೆ ಬಂತು. ಏ ಹಾಲ್ ಗುಡ್ ಮಾರ್ನಿಂಗ್ ಎಲ್ರಿಗೂ, welcome back to Ranshuvlogs. ನಾನು ರತ್ನ. ಇದು ಶುಕ್ರವಾರದ ರಾತ್ರಿ ಊಟಕ್ಕೆ ನಾನು ಮಾಡ್ಕೊಂಡಿರುವಂಥ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿತ್ತು, ನೀವು ಕೂಡ ಟ್ರೈ ಮಾಡಬೇಕು. ಒಂದು ಕಪ್ಪಷ್ಟು ರಾಜ್ಮಾ ಕಾಳನ್ನು ಎಂಟು ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ನೆನೆಸಿರುವ ರಾಜ್ಮಾ ಕಾಳನ್ನು ಒಂದು ಕುಕ್ಕರಲ್ಲಿ ಹಾಕ್ಕೊಂಡು ಕಾಳು ಪೂರ್ತಿ ಮುಳುಗುವಷ್ಟು ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಆರಿಂದ ಏಳು ವಿಸಲ್ ಹೊಡೆಸ್ಕೊಂಡ್ರೆ ಕಾಳು ಪೂರ್ತಿಯಾಗಿ ಬೆಂದೋಗುತ್ತೆ. ಕಾಳನ್ನು ಬೇಯೋಕ್ಕಿಟ್ಟೆ. ಅಷ್ಟರಲ್ಲಿ ಮೀಶೋನಲ್ಲಿ ನಾನು ಬುಕ್ ಮಾಡಿರೋ ಪ್ರಾಡಕ್ಟ್ ಕೂಡ ಬಂತು. ಆ ಪ್ರಾಡಕ್ಟನ್ನು ಕೂಡ ರಿಸೀವ್ ಮಾಡಿಕೊಂಡು ರಿಸೀವ್ ಮಾಡ್ಕೊಂಡಿದ್ದ ತಕ್ಷಣ ಓಪನ್ ಮಾಡಿ ನೋಡಿಲ್ಲ ಅಂದರೆ ನಮ್ಮ ಹೆಣ್ಮಕ್ಳಿಗೆ ಎಲ್ಲಿ ಸಮಾಧಾನ ಆಗುತ್ತೆ. ನನಗೆ ಇವತ್ತು ಶುಕ್ರವಾರ, ಇವತ್ತೇ ಈ ಪ್ರಾಡಕ್ಟ್ ನಮ್ಮ ಮನೆಗೆ ಬಂದಿದ್ದು ಏನೋ ಒಂದು ತುಂಬ ಖುಷಿ ಅಂತೂ ಆಯಿತು. ಹಾಗೆ ಬಂದಿದ್ದ ತಕ್ಷಣ ಅದನ್ನು ಓಪನ್ ಮಾಡಿಬಿಟ್ಟು ಚೆಕ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನಗೆ ತುಂಬ ಭಯ ಇತ್ತು ಈ ಪ್ರಾಡಕ್ಟ್ ಎಲ್ಲಿ ಬ್ರೋಕಾಗಿ ಬಂದ್ಬಿಡುತ್ತೋ ಅಂತ. ಯಾಕಂದರೆ ಇದು ಪಿಂಗಾಣಿ ಐಟಮ್ ಆಗಿತ್ತು. ಸೊ ಫಸ್ಟ್ ನಾನು ಚೆಕ್ ಮಾಡಿದ್ದೇನೆ ಕ್ವಾಲಿಟಿ ಆ್ಯಂಡ್ ಎಲ್ಲಾದರೂ ಬ್ರೋಕ್ ಆಗಿದೆಯಾ ಅಂತ. ಎಲ್ಲೂ ಕೂಡ ಏನೂ ಬ್ರೇಕ್ ಆಗಿರಲಿಲ್ಲ, ತುಂಬ ಚೆನ್ನಾಗಿತ್ತು. ಪ್ಯಾಕಿಂಗ್ ಅಂತೂ ಸಖತ್ತಾಗಿ ಮಾಡಿಕೊಟ್ಟಿದ್ರು, ತುಂಬ ಸೇಫಾಗಿ ಡೆಲಿವರಿ ಬಾಯ್ ಕೂಡ ತಂದು ಕೊಟ್ಟರು. ನನಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಈ ಒಂದು ಪ್ರಾಡಕ್ಟನ್ನು ನಾನು ಸುಮಾರು ನಾಲ್ಕೈದು ಆ್ಯಪಲ್ಲಿ ಹುಡುಕಿ ಸರ್ಚ್ ಮಾಡಿ ಯಾವ ಆ್ಯಪಲ್ಲಿ ಕಡಿಮೆ ರೇಟ್ ಆ್ಯಂಡ್ ಬೆಸ್ಟ್ ಕ್ವಾಲಿಟಿ ಇರುತ್ತೆ ಅನ್ನೋದನ್ನು ಚೆಕ್ ಮಾಡಿನೇ ತರಿಸ್ಕೊಂಡಿದ್ದು. ಹಾಗೆ ನಾನು ಲೋಕಲ್ ಶಾಪಲ್ಲಿ ಕೂಡ ವಿಚಾರಿಸಿದ್ದೀನಿ ಅಥವಾ ಸೇಲ್ಗಳಲ್ಲಿ ಕೂಡ ವಿಚಾರಿಸಿದ್ದೀನಿ. ಈ ಎರಡು ಏನು ತೊಗೊಂಡಿದ್ದೀನೋ ಈ ಎರಡು ಭರಣಿ ರೇಟನ್ನು ಒಂದೇ ಭರಣಿಗೆ ಹೇಳ್ತಾಯಿದ್ರು. ಹಾಗಾಗಿ ಎಲ್ಲೂ ತೊಗೊಳ್ದಲ್ಲೇ ನಾನು ಈ ಆ್ಯಪಲ್ಲಿ ತೊಗೊಂಡಿದ್ದೀನಿ. ತುಂಬ ಕಡಿಮೆ ಪ್ರೈಸ್ಗೆ ಸಿಕ್ತು ನನಗೆ. ಸುಮಾರು ಒಂದು ಕೆ ಜಿಯಷ್ಟು ಹಿಡಿಯುತ್ತೆ ಇದರಲ್ಲಿ ಏನಾದರೂ ಒಂದು ಗ್ರಾಸರೀಸ್ನ ಹಾಕ್ಕೊಂಡ್ರೆ. ನನಗೆ ಇದು ಆ್ಯಕ್ಚುಲ್ ಪ್ರೈಸ್ ಬಂದುಬಿಟ್ಟು ಮುನ್ನೂರ ಮೂವತ್ತೈದು ರೂಪಾಯಿ ಇತ್ತು. ಆದರೆ ನನಗೆ ಎಲ್ಲ ಆಫರು, ಡಿಸ್ಕೌಂಟ್ಸು, ಸೂಪರ್ ಕಾಯಿನ್ಸ್ನ ಯೂಸ್ ಮಾಡಿಕೊಂಡು ಟೂ ನೈಂಟಿ ಫೋರ್ ರುಪೀಸ್ಗೆ ನನಗೆ ಮೀಶೋನಲ್ಲಿ ಸಿಕ್ತು. ತುಂಬ ಚೆನ್ನಾಗಿದೆ ಈ ಪ್ರಾಡಕ್ಟು. ಇದನ್ನು ನಾನು ಅನ್ಪ್ಯಾಕ್ ಮಾಡಿಬಿಟ್ಟು ಎಲ್ಲ ನೀಟಾಗಿ ವಾಶ್ ಮಾಡಿ ಡ್ರೈ ಮಾಡೋಕ್ಕೆ ಇಡ್ತಾಯಿದ್ದೀನಿ. ಇದು ಡೈ ಡ್ರೈ ಆಗೋಷ್ಟರಲ್ಲಿ ಅಡುಗೆ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಸಾಂಬಾರಿಗೆ ಹಸಿಮೆಣ್ಸಿನ್ಕಾಯಿ ಬೇಕಾಗಿತ್ತಲ್ಲ, ಅದನ್ನು ಒಂದು ಚಿಕ್ಕ ಬಾಣಲೆ ಇಟ್ಬಿಟ್ಟು ಒಂದು ಟೀ ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ ಫ್ರೈ ಮಾಡಿಕೊಂಡೆ. ಅಷ್ಟರಲ್ಲಿ ಕುಕ್ಕರ್ ಕೂಡ ಕೂಗ್ಬಿಟ್ಟು ಚೆನ್ನಾಗಿ ಕಾಳು ಕೂಡ ಬೆಂದಿತ್ತು. ಬೆಂದಿರುವ ಕಾಳು ಮತ್ತು ಕಾಳಲ್ಲಿರುವ ನೀರನ್ನು ಸಪ್ರೇಟಾಗಿ ಸೋಸ್ಕೊಳ್ಬೇಕು. ಯಾವ ಪಾತ್ರೆಯಲ್ಲಿ ಸಾಂಬಾರು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಆ ಪಾತ್ರೆಗೆ ಈ ಒಂದು ನೀರನ್ನು ಸೋಸಿಟ್ಕೊಂಡ್ರೆ ಆಯಿತು. ಸೋಸಿದ ತಕ್ಷಣ ಆ ನೀರನ್ನು ಪ್ಲೇ ಪ್ಲೇಟ್ನ ಕ್ಲೋಸ್ ಮಾಡಿ ಮುಚ್ಚಿಡಿ, ಇಲ್ಲಾಂದರೆ ತಣ್ಣಗಾಗೋಗ್ಬಿಡುತ್ತೆ. ಸೊ ನಾವಿವಾಗ ಸಾಂಬಾರಿಗೆ ಖಾರನ ರುಬ್ಕೊಳ್ಬೇಕು. ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುರ್ಕೊಂಡಿರುವ ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಟೇಬಲ್ ಸ್ಪೂನ್ ಹಸಿ ತೆಂಗಿನಕಾಯಿ, ಒಂದು ಟೇಬಲ್ ಸ್ಪೂನ್ ಬೇಯಿಸಿರುವ ಕಾಳು, ಒಂದು ಟೀ ಸ್ಪೂನ್ ಜೀರಿಗೆ, ಒಂದು ಆರು ಮೆಣಸು, ಒಂದೇ ಒಂದು ತೊಳೆಯುವಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ದೆ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಬಸ್ದಿಟ್ಕೊಂಡಿರುವಂಥ ನೀರನ್ನೇ ಸ್ವಲ್ಪ ಹಾಕಿ ಅದನ್ನು ಪೂರ್ತಿ ನುಣ್ಣಗೆ ರುಬ್ಬಾರ್ದು, ನೈಂಟಿ ಫೈವ್ ಪರ್ಸೆಂಟಷ್ಟು ರುಬ್ಕೊಂಡ್ರೆ ಸಾಕಾಗುತ್ತೆ. ಅಥವಾ ನುಣ್ಣಗೆ ರುಬ್ಬಿದ್ರೂ ಕೂಡ ಏನೂ ವ್ಯತ್ಯಾಸ ಆಗಲ್ಲ. ಸೊ ನು ಸು ರುಬ್ಕೊಂಡಿರುವಂಥ ಈ ಒಂದು ಖಾರನ ನಾನು ಬಸ್ದಿಟ್ಕೊಂಡಿರುವಂಥ ಈ ರಾಜ್ಮಾ ಕಾಳನ್ನು ನೀರಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಜಾರ್ಗೆಲ್ಲ ಹಾಕ್ಬಿಟ್ಟು ನೀಟಾಗಿ ಅದನ್ನೆಲ್ಲ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ.
ಸೊ ಈ ಸಾಂಬಾರು ಟೇಸ್ಟ್ ಅಂತೂ ಸಖತ್ತಾಗಿತ್ತು. ನಿಜ ಹೇಳಬೇಕು ಅಂದರೆ ನಾನು ಕೂಡ ಇವತ್ತೇ ಟ್ರೈ ಮಾಡಿದ್ದು. ಚೆನ್ನಾಗಿ ಬಂದರೆ ಮಾತ್ರ ಈ ಒಂದು ರೆಸಿಪಿನ ಶೇರ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಬೇಡ ಅಂದ್ಕೊಂಡೆ ಶೂಟ್ ಮಾಡಿದೆ. ಸೂಪರಾಗಿ ಬಂದಿತ್ತು, ಹಾಗಾಗಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಸಾಂಬಾರು ರೆಡಿ ಆಯಿತು. ಕಾಳಿಗೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಒಂದು ಬಾಣಲಿಗೆ ಎಣ್ಣೆ ಹಾಕ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ, ಕರಿಬೇವು, ಒಂದೆರಡು ಹಸಿಮೆಣ್ಸಿನ್ಕಾಯಿನ ಹಾಕಿ ಫ್ರೈ ಮಾಡಿ ಎರಡು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಈರುಳ್ಳಿನೂ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಾಳಲ್ಲಿ ಉಪ್ಪು ಸ್ವಲ್ಪ ಕಮ್ಮಿ ಇದ್ದಿದ್ದರಿಂದ ಒಗ್ಗರಣೆಗೆ ಸ್ವಲ್ಪ ಉಪ್ಪು ಹಾಕಿದೆ. ಉಪ್ಪು ಕಾಳಿಗೆ ಚೆನ್ನಾಗಿ ಹಿಡ್ದು ಕರೆಕ್ಟಾಗಿದ್ದರೆ ಹಾಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಒಂದು ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿನೂ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಿಷ್ಟು ಎಣ್ಣೆಲಿ ಒಂದು ಎರಡು ನಿಮಿಷ ಫ್ರೈ ಆದ ನಂತರ ಬಸ್ತಿಟ್ಕೊಂಡಿರುವಂಥ ರಾಜ್ಮಾ ಕಾಳನ್ನು ಹಾಕಿ ಚೆನ್ನಾಗಿ ಒಂದು ರೌಂಡು ಮಿಕ್ಸ್ ಕೊಟ್ಬಿಟ್ರೆ ರಾಜ್ಮಾ ಕಾಳಿನ ಪಲ್ಯ ಕೂಡ ರೆಡಿಯಾಗಿ ಹೋಗುತ್ತೆ. ಸೊ ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರು ಕೂಡ ಈ ಒಂದು ಪಲ್ಯ ರೆಡಿಯಾಗಿ ಹೋಗ್ಬಿಡುತ್ತೆ. ಇನ್ನು ಸಾಂಬಾರನ್ನ ನಾವು ಹಾಗೆ ಕೂಡ ತಿನ್ಬೋದು, ಅಥವಾ ಅದಕ್ಕೊಂದು ಚಿಕ್ಕ ಒಗ್ಗರಣೆ ಕೊಟ್ಕೊಂಡ್ರು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ಎಲ್ಲರೂ ಅದನ್ನು ಹಾಗೆ ಊಟ ಮಾಡ್ತಾರೆ. ನನಗೆ ಬೆಳ್ಳುಳ್ಳಿ ಮತ್ತು ಜೀರಿಗೆ ಒಗ್ಗರಣೆ ಈ ಥರ ಒಂದು ಉದಕ ಸಾರಿಗೆ ಇಷ್ಟ ಆಗುತ್ತೆ, ಹಾಗಾಗಿ ಟ್ರೈ ಮಾಡಿದ್ದೀನಿ. ನೀವು ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೊಬಿಡಿ ಕಂಪ್ಲೀಟ್ಲಿ. ಒಂದು ಚಿಕ್ಕ ಕಡೆಗೆ ಚೂರೇ ಚೂರು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಿ ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು ಜಜ್ಜಿಟ್ಕೊಂಡಿರುವಂಥ ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿನ ಹಾಕಿದ್ರೆ ಈ ಒಂದು ಒಗ್ಗರಣೆ ರೆಡಿಯಾಗುತ್ತೆ. ನಿಮಗೆ ಈ ಒಗ್ಗರಣೆ ಇಷ್ಟ ಇಲ್ಲ ಅಂದರೆ ಈ ಸಾಂಬಾರನ್ನ ಹಾಗೆ ಕೂಡ ಊಟ ಮಾಡ್ಕೊಳ್ಬೋದು. ಸೊ ಒಗ್ಗರಣೆ ಹಾಕ್ಬಿಟ್ಟು ಈ ಸಾಂಬಾರು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಅಷ್ಟರಲ್ಲಿ ಬಿಸಿ ಬಿಸಿ ಮುದ್ದೆನೂ ಕೂಡ ರೆಡಿಯಾಗಿತ್ತು. ಇತ್ತೀಚೆಗೆ ನಾನು ಈ ಒಂದು ಟಿಪ್ಸ್ನ ಫಾಲೋ ಮಾಡ್ತೀನಿ. ಮುದ್ದೆ ಬಿಸಿ ಬಿಸಿ ಮುದ್ದೆಗೆ ಮುದ್ದೆ ಕಟ್ಟೋಕೆ ಮುಂಚೆನೇ ಸ್ವಲ್ಪ ಮೆಣಸಿನ ಪೌಡರು ಮತ್ತು ಒಂದು ಚೂರೇ ಚೂರು ತುಪ್ಪನ ಹಾಕಿ ಮುದ್ದೆನ ಕಟ್ಬಿಟ್ಟು ಊಟ ಮಾಡ್ತೀನಿ. ಟೇಸ್ಟು ಚೆನ್ನಾಗಿರುತ್ತೆ. ಮೆಣಸು ಮತ್ತು ತುಪ್ಪನ ಉಪಯೋಗಿಸೋದ್ರಿಂದ ಒಂದು ಸ್ಟ್ರೆಂತ್ ಕೂಡ ಬರುತ್ತೆ ಅಂತ ಟೇಸ್ಟು ಡಿಫ್ರೆನ್ಸ್ ಅನಿಸುತ್ತೆ. ಆ್ಯಂಡ್ ನನಗೇನೋ ತುಂಬ ಇಷ್ಟ ಆಯಿತು ಈ ಒಂದು ಟಿಪ್ಸ್ನ ಫಾಲೋ ಮಾಡಿದಾಗ್ಲಿಂದ. ಸೊ ಹಾಗಾಗಿ ಟ್ರೈ ಮಾಡ್ತಿದ್ದೀನಿ. ನಿಮಗೂ ಇಷ್ಟ ಆದರೆ ಇದನ್ನು ಕೂಡ ಟ್ರೈ ಮಾಡಿ. ಬಿಸಿ ಬಿಸಿ ಮುದ್ದೆ ಜೊತೆಗೆ ಈ ರಾಜ್ಮಾ ಕಾಳಿನ ಉದಕ ಸಾಂಬಾರು ಸಖತ್ ಟೇಸ್ಟಿಯಾಗಿತ್ತು. ಫಸ್ಟ್ ಟೈಮ್ ಅಂದ್ರೂ ನನಗೆ ಸಖತ್ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತ ತಿಳಿಸಿ. ಹಾಗೆ ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡೆ. ಊಟ ಎಲ್ಲ ಮುಗಿಸಿದ ನಂತರ ತೊಳೆದಿಟ್ಟಿರುವಂಥ ಭರಣಿನೂ ಕೂಡ ಡ್ರೈ ಆಗಿತ್ತು. ಇವತ್ತು ಹೇಗಿದ್ದರೂ ಶುಕ್ರವಾರ, ಇವತ್ತಿಂದನೇ ಯೂಸ್ ಮಾಡೋಣ ಅಂತ ಒರ್ಸ್ ಭರಣಿನೆಲ್ಲ ನೀಟಾಗಿ ಒರೆಸ್ಬಿಟ್ಟು ಅದರಲ್ಲಿ ಉಪ್ಪು ಮತ್ತು ಹುಣಸೆಹಣ್ಣನ್ನು ಹಾಕ್ಬಿಟ್ಟು ಜೋಡಿಸಿ ಇಟ್ಕೊಂಡೆ. ಯಾರಿಗಾದರೂ ಈ ಭರಣಿಯ ಲಿಂಕ್ ಬೇಕು ಅಂತ ಅಂದರೆ ಲಿಂಕ್ ಅಂತ ಕಮೆಂಟ್ ಹಾಕಿ, ನಾನು ಈ ಭರಣಿಯ ಲಿಂಕ್ನ ಶೇರ್ ಮಾಡ್ತೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿತ್ತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಯಾರೆಲ್ಲ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದೀರೋ ಫೇಸ್ಬುಕ್ ಪೇಜ್ ಮತ್ತು ಇನ್ಸ್ಟಾಗ್ರಾಮು ಕೂಡ ಫಾಲೋ ಆಗಿ ನನಗೆ ಸಪೋರ್ಟ್ ಮಾಡಿ. ಮತ್ತು ನಾಳೆ ಒಂದು ಹೊಸ ಬ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಶುಭೋದಯ.